ಎಲ್ಲರಿಗೂ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಪ್ಲೇಟ್ ಒಳಗೆ ನೋಡಿದ ಕೂಡಲೇ ನಿಮಗೆ ಗೊತ್ತಾಗತ್ತಿರ್ಬೋದು ಇದೊಂದು ಟೈಪ್ ಚೂಡ ಐತಂತೇಳಿ. ಇದು ತಿಳು ಅವಲಕ್ಕಿ ಅಂದ್ರೆ ಡಿಲಕ್ಸ್ ಅವಲಕ್ಕಿ, ಪಾತಾಳ ಅವಲಕ್ಕಿ, ಹಿಂಗೆ ಅವಲಕ್ಕಿ ಒಳಗೆ ಭಾಳ ನಮೂನಿ ಬರ್ತಾವೆ. ಅಂಥ ಅವಲಕ್ಕಿ ನಿಮಗೆ ನೋ ತೋರ್ಸಾವದೀನಿ. ಅದಕ್ಕಿಂತ ಮೊದಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಬಿಡ್ರಿ. ಇದಕ್ಕೆ ನಾವು ಒಂದು ಮೇನ್ ಒಂದು ನಾಲ್ಕು ಇಂಗ್ರೀಡಿಯೆಂಟ್ಸ್ ನಾನು ನಿಮಗೆ ತೋರಿಸ್ತೀನಿ. ಶೇಂಗಾ ಕಾಳು ಒಂದು ವಾಟಿ, ಪುಟಾಣಿ ಒಂದು ವಾಟಿ, ಮತ್ತು ರುಚಿಗೆ ಉಪ್ಪ ಬೇಕೇ ಬೇಕು, ಸಕ್ಕರೆ ಪುಡಿ ಮರಿಬೇಡ್ರಿ. ಇಷ್ಟ ತೆಗೆದಿಟ್ಕೋರಿ. ಮತ್ತು ಇದಕ್ಕೆ ಕಾಜು, ತೊಕಡ ಕಾಜು ತಗೋರಿ, ಒನ್ ಬೈ ಟೂ ಅಂತಾರೆ. ಮತ್ತು ಒಣ ದ್ರಾಕ್ಷಿ ತಗೋರಿ. ಇವಿಷ್ಟ ಮೇನ್ ಇಂಗ್ರೀಡಿಯೆಂಟ್ಸ್ ಬೇಕಾಗ್ತಾವೆ. ಉಳ್ದದ್ದ ಮಾಮೂಲಿ ಎಲ್ಲ ಇಂಗ್ರೀಡಿಯೆಂಟ್ಸ್ ಬಂದ ಬರ್ತಾವೆ. ಇದಕ್ಕೆ ಕೊತ್ತಂಬರಿ, ಹಸಿ ಮೆಣಸಿನಕಾಯಿ, ಬೆಳ್ಳುಳ್ಳಿ ಹೆಸಳ, ಆಮೇಲೆ ಕೊಬ್ಬರಿ, ಇಷ್ಟೆಲ್ಲ ಕಟ್ ಮಾಡಿ ಸಜ್ಜು ಮಾಡಿ ಇಟ್ಕೊಂಬಿಡೋದ್ರಿ. ಇದಕ್ಕೆ ಕರಿಬೇವಿನ ಸೊಪ್ಪು ಮತ್ತು ಬೆಳ್ಳುಳ್ಳಿ ಸ್ವಲ್ಪ ಜಾಸ್ತಿ ಇದ್ರೆ ರುಚಿ ಭಾಳ ಚಲೋ ಆಗ್ತೈತಿ. ಆದಷ್ಟು ಕರಿಬೇವು ಮತ್ತು ಬೆಳ್ಳುಳ್ಳಿ ಭಾಳ ಸ್ವಲ್ಪ ಜಾಸ್ತಿ ತಗೋರಿ. ಇದಕ್ಕೆ ನಾವು ಅರ್ಧ ಕಿಲೋವ ಅವಲಕ್ಕಿ ತೊಗೊಂಡೀವಿ. ಅವಲಕ್ಕಿ ತಿಳು ಅವಲಕ್ಕಿ ಅದಾವ, ನೀವು ಇನ್ನೊಂದು ಸಲ ನೋಡ್ಕೊಂಬಿಡ್ರಿ. ಈಗ ನಾವು ಒಂದು ಬುಟ್ಟಿ ಒಳಗೆ ಹಾಕೀವಿ. ಬುಟ್ಟಿ ಒಳಗೆ ಸ್ವಲ್ಪ ಬಿಸಿ ಮಾಡಾಕತ್ತೀವ್ರಿ ಅವನು. ಬಿಸಿ ಹೆಂಗೆ ಮಾಡೋದಪ್ಪ ಅಂತಂದ್ರೆ ಮೀಡಿಯಮ್ ಫ್ಲೇಮ್ ಒಳಗೆ ಸ್ವಲ್ಪ ಬಾಳೋ ತನಕ ಬಿಸಿ ಮಾಡೋದ್ರಿ. ಅಂದ್ರೆ ಭಾಳ ಕರಮ್ ಕುರಮ್ ಆಕಾವ, ಕ್ರಿಸ್ಪಿ ಆಕಾವ, ಭಾಳ ಚಲೋ ಆಕಾವ. ಈಗ ನಾವು ಬಿಸಿ ಮಾಡ್ಕೊಳಕತ್ತಿದೀವಿ. ಸ್ವಲ್ಪ ಹಿಂಗೆ ಕೈಯಾಡಿಸ್ಬಿಡೋದ್ರಿ. ಈಗ ಬಿಸಿ ಎಷ್ಟಾಗ್ಯದಾವ ಅಂತೇಳಿ ನಾವು ನೋಡಾಕತ್ತಿದ್ದೇವೆ. ಸ್ವಲ್ಪ ಮೀಡಿಯಮ್ ಬಿಸಿ ಆಗ್ಯಾವ. ಈಗ ನಾವು ಕೈನಿಂದನ ಅವನ್ನ ಬಿಸಿ ಮಾಡಾಕತ್ತಿದೀವಿ. ಹಿಂಗೆ ಬಿಸಿ ಮಾಡಿ ಸ್ವಲ್ಪ ನಾವು ಇಳಿಸ್ಬಿಟ್ಟು ಅಂದ್ರೆ ಭಾಳ ಅಂದ್ರೆ ಭಾಳ ರುಚಿ ಆಕ್ಕಾವ. ಮತ್ತು ಮೆತ್ತಗಾಗಿರೋನು ಇವ ಕ್ರಿಸ್ಪಿ ಆಕ್ಕಾವ. ಹಿಂಗೆ ಬಿಸಿ ಮಾಡ್ಕೊಳ್ಳೋದ ಮರಿಬೇಡ್ರಿ. ಹಿಂಗೆ ಬಿಸಿ ಮಾಡ್ಕೊಂಡ್ರೆ ಭಾಳ ಚಲೋ. ಹಿಂಗೆ ಬಿಸಿ ಮಾಡ್ಕೊಂಡು ಇಟ್ಕೊಂಡ್ಬಿಡೋದ್ರಿ. ಇನ್ನು ಒಗ್ಗರಣೆಗೆ ಹೋಗೋಣ್ರಿ. ಅದ ಬುಟ್ಟಿ ಕಾದಿತ್ತು, ಅದಕ್ಕೆ ಎಣ್ಣೆ ಒಂದೆರಡು ಚಮಚೆ, ದೊಡ್ಡ ಚಮಚೆಲೆ ಎಣ್ಣೆ ಹಾಕೀವಿ. ಈ ಕೊಬ್ಬರಿ ಅದಾವಲ್ಲ, ಕೆಂಪಾಗುವಂಗೆ ಇವನ್ನ ಬೇಯಿಸ್ಬೇಕ್ರಿ. ಇವ ಕೆಂಪಾಗ್ಬೇಕ್ರಿ, ಗೋಲ್ಡನ್ ಬ್ರೌನ್ ಬರೋ ತನಕ ಬೇಯಿಸ್ಬೇಕ್ರಿ. ಅಂದ್ರೆ ಕೊಬ್ಬರಿ ಭಾಳ ರುಚಿ ಆಕಾವ. ಮತ್ತು ಈ ಹಸಿ ಮೆಣಸಿನ್ಕಾಯಿ ಕಟ್ ಮಾಡಿದ್ವಲ್ಲ, ಆ ಹಸಿ ಮೆಣಸಿನ್ಕಾಯಿನೂ ಚಲೋದಂಗೆ ಇವನು ಬೇಯಿಸ್ಬೇಕ್ರಿ. ಈಗ ಶೇಂಗಾ ಕಾಳು ಬಂತು ನೋಡ್ರಿ. ಇಷ್ಟೆಲ್ಲ ಇವ ಕ್ರಿಸ್ಪಿ ಆಗೋ ತನಕನೂ ಬೇಯಿಸ್ಬೇಕ್ರಿ. ಅಂದ್ರೆ ಭಾಳ ಅಂದ್ರೆ ಭಾಳ ಚಲೋ ಆಗ್ತಾವೆ. ನೀವು ಮೆಣಸಿನ್ಕಾಯಿ ಅರ್ಧಂಬರ್ಧ ಬೇಯಿಸಿರಂದ್ರೆ ಅವಲಕ್ಕಿ ಮೆತ್ತಗೆ ಆಕ್ಕವ್ರಿ. ಮತ್ತು ಅದಕ್ಕೆ ಈ ಕರಿಬೇವಿನ ಸೊಪ್ಪು ಐತಲ್ಲ, ಕರಿಬೇವಿನ ಸೊಪ್ಪನ್ನು ಕ್ರಿಸ್ಪಿ ಆಗೋ ತನಕ ಚಲೋದಂಗೆ ಬೇಯಿಸ್ಬೇಕ್ರಿ. ಇದಕ್ಕೆ ಇನ್ನೊಂದು ಎರಡು ಮೂರು ಪದಾರ್ಥ ಬರ್ತಾವೆ. ಈಗ ನಾವು ಸಾಸ್ವಿ ಜೀರಿಗೆ ಈಗ ಹಾಕಾವರ್ದೇವ್ರಿ. ಸಾಸ್ವಿ ಜೀರಿಗೆ ಎಳ್ಳ. ಈಗ ನೋಡ್ರಿ, ಬೆಳ್ಳುಳ್ಳಿ ಸ್ವಲ್ಪ ಅವನ್ನ ಅಲ್ಲೇ ಪಂಕ್ಚರ್ ಮಾಡ್ಯಾವ್ರಿ, ಸ್ವಲ್ಪ ಜಜ್ಜೋದ್ರಿ. ಅಂದ್ರೆ ಸ್ವಲ್ಪ ಅವು ಹೊಟ್ಟೆ ಹೊಡಿಯೋದು ಅಂತಾರೆ ನಮ್ಮ ಕಡೆ ಉತ್ತರ ಕರ್ನಾಟಕದೊಳಗೆ. ಸ್ವಲ್ಪ ಮ್ಯಾಲ ಜಜ್ಜಿ ಬಿಡೋದು ಅಂದ್ರೆ ಚಲೋ ಬರ್ತೈತ್ರಿ ಅದು. ಈಗ ಜೀರಿಗೆ ಒಂದು ಚಮಚೆ, ಜೀರಿಗೆ ಆದ ಕೂಡಲೇ ಸಾಸ್ವಿ ಒಂದು ಚಮಚೆ, ಸಾಸ್ವೆ ಆದ ಕೂಡಲೇ ಎಳ್ಳು ಒಂದು ಚಮಚೆ, ಇಷ್ಟು ಹಾಕ್ತಂದ್ರೆ ಒಗ್ಗರಣೆ ಮಸ್ತ್ ಆಗ್ತೈತ್ರಿ. ಮೊದಲ ನೀವು ಸಾಸ್ವಿ ಜೀರಿಗೆ ಎಳ್ಳ ಹಾಕಿರಂದ್ರೆ ಅವ ಸೀದ ಹೊಕ್ಕಾವ, ಹೊತ್ತಿ ಬಿಡ್ತಾವ ಅಂತಾರೆ. ಹಂಗೆ ಅದ್ರ ಸಲುವಾಗಿ ನಾವು ನಂತರ ಹಾಕೋದ್ರಿ. ಈಗ ನೋಡ್ರಿ ಎಲ್ಲ ಗೋಲ್ಡನ್ ಬ್ರೌನ್ ಕರೆಕ್ಟ್ ಬಂದವ. ಈಗ ನಾವು ಅರಿಶಿನ ಪುಡಿ ಹಾಕಾಕತ್ತಿದೀವಿ ರೀ. ಅರಿಶಿನ ಪುಡಿ ಸ್ವಲ್ಪ ನೋಡ್ಕೊಂಡು ಹಾಕ್ರಿ. ಈಗ ನಾವು ಅದಕ್ಕೆ ಚೋಡಾ ಮಸಾಲ ಹಾಕಿದ್ವಿ ರೀ. ಚೋಡಾ ಮಸಾಲೆ ಹಾಕಿತಂದ್ರೆ ಭಾಳ ಅಂದ್ರೆ ಭಾಳ ಚಲೋ ಆಗ್ತೈತಿ. ಮತ್ತು ಬೇರೆ ಏನು ನೀವು ಮಸಾಲೆ ಹಾಕಬೇಕಾಗಿಲ್ಲ, ಅದ್ರೊಳಗೆ ಎಲ್ಲ ರೆಡಿ ಇರ್ತೈತಿ. ಚೋಡಾ ಮಸಾಲೆ ಎಲ್ಲ ಅಂಗಡಿ ಒಳಗೆ ಸಿಗ್ತೈತ್ರಿ. ಅದು ಚೋಡಾ ಮಸಾಲೆ ಹಾಕಿಬಿಡ್ರಿ, ಭಾಳ ಅಂದ್ರೆ ಭಾಳ ಚಲೋ ಆಕೈತಿ. ಈಗ ಕಾಜು ಬಂತು ನೋಡ್ರಿ. ಕಾಜುನೂ ಇವನ್ನ ಚಲೋ ಕ್ರಿಸ್ಪಿ ಆಗುವಂಗೆ ಇವನು ಹುರ್ಕೊಂಬಿಡೋದ್ರಿ. ಹಿಂಗೆ ಹುರಿದ್ರೆ ಕಾಜು ಇವು ಕಲರ್ ಸ್ವಲ್ಪ ಚೇಂಜ್ ಆಗ್ಬೇಕ್ರಿ. ಕಲರ್ ಚೇಂಜ್ ಆತಂದ್ರೆ ಇವು ಭಾಳ ಚಲೋ ಆಕವ. ಈಗ ನಾವು ಅವಲಕ್ಕಿ ಏನಿತ್ತಲ್ಲ ಅವಲಕ್ಕಿ ಹಾಕಿ ಸ್ವಲ್ಪ ಸಾವಕಾಶ ಅದನ್ನು ಮಿಕ್ಸ್ ಮಾಡಿಬಿಡೋದ್ರಿ. ಭಾಳ ತಿರುವಾಡಂಗಿಲ್ಲ. ಎಣ್ಣೆ ಒಳಗೆ ಈ ಒಣ ದ್ರಾಕ್ಷಿ ಹಾಕಬೇಡ್ರಿ. ಎಣ್ಣೆ ಒಳಗೆ ಹಾಕಿರಂದ್ರೆ ಇವ ಉಬ್ಬಿ ಬಿಡ್ತಾವ, ಅಷ್ಟು ರುಚಿ ಬರೋದಿಲ್ಲ. ಸ್ವಲ್ಪ ಹಿಂಗೆ ಇರ್ಬೇಕ್ರಿ, ಜಸ್ಟ್ ಬಿಸಿ ಮಾಡಿ ತೆಗೆದು ಬಿಡೋದು. ಈಗ ನಾವು ರುಚಿಗೆ ಎಷ್ಟು ಬೇಕಷ್ಟು ಉಪ್ಪು ಹಾಕಾಕತ್ತಿದ್ದೀವಿ. ಉಪ್ಪು ಹಾಕಿ ನಾವು ಈಗ ತಿರುವಾಡಕತ್ತು ನೋಡ್ರಿ. ಭಾಳ ಅಂದ್ರೆ ಭಾಳ ತಿರುವಾಡಂಗಿಲ್ಲ ರೀ. ಅದು ಕಲರ ಮತ್ತು ಎಣ್ಣೆ ಈ ಅವಲಕ್ಕಿಗೆ ಲೇಪನ ಆಗ್ಬೇಕ್ರಿ, ಹತ್ಕೋಬೇಕದ. ಆ ಟೈಪ್ ನೀವು ಮಿಕ್ಸ್ ಮಾಡ್ಬೇಕ್ರಿ. ಕೆಳಗಿಂದ ಮ್ಯಾಲ, ಮ್ಯಾಲಿಂದ ಕೆಳಗೆ ಬಾಳೋ ತನಕ ಹಿಂಗೆ ಮಾಡ್ರಿ ಅಂದ್ರೆ ಭಾಳ ಅಂದ್ರೆ ಭಾಳ ಚಲೋ ಆಗ್ತಾವ. ಈಗ ನೋಡ್ರಿ ಕಲರ್ ಎಷ್ಟು ಚಂದ ಬಂತು. ಕರಿಬೇವು, ಕೊಬ್ಬರಿ, ಶೇಂಗಾ ಕಾಳು ಎಲ್ಲ ಮಸ್ತ್ ಅಂದ್ರೆ ಮಸ್ತ್ ಬಂದಾವ. ಹಿಂಗೆ ನೀವು ಚೋಡ ಮಾಡ್ರಿ ಅಂದ್ರೆ ಮನ್ಯಾಗ ಎಲ್ಲರೂ ಇಷ್ಟಪಟ್ಟು ತಿಂತಾರ್ರಿ. ಈ ಚೋಡ ಚಾ ಜೊತೆ, ಕಾಫಿ ಜೊತೆ, ಸಂಜೆಗೆ ಸ್ನ್ಯಾಕ್ಸ್ ಅಂತೇಳಿ ನೀವು ತಿನ್ಬೋದು. ಮತ್ತು ಎಲ್ಲರೇ ಪ್ರವಾಸಕ್ಕೆ ಹೋಗುವಾಗ ಇದನ್ನು ಜೊತೆಗೆ ತೊಗೊಂಡೂ ಹೋಗ್ಬೋದು. ಇದ್ರ ಜೊತೆ ಒಂದು ಯಾವ್ದಾರು ಸ್ವೀಟ ಮತ್ತು ಈ ಚೋಡ. ಈಗ ನಾವೀಗ ಚೋಡ ರೆಡಿ ಆಗೈತಿ. ಈಗ ನಾವು ಒಂದು ಬುಟ್ಟಿ ಒಳಗೆ ಶಿಫ್ಟ್ ಮಾಡಕತ್ತಿದ್ದೀವಿ. ಹಿಂಗೆ ನಿಮಗೆ ಇನ್ನೂ ಎರಡು ಥರ ಚೋಡ ಮುಂದಿನ ವಿಡಿಯೋ ಒಳಗೆ ತೋರಿಸ್ತೀನಿ ನಾನು. ಈ ಚೋಡ ನೀವು ಇವತ್ತು ಮಾಡಿರಿ ಮತ್ತು ಮನೆ ಮಂದಿಗೆಲ್ಲ ಮಾಡಿ ಕೊಡ್ರಿ. ಚೋಡ ಮಸ್ತ್ ಅಂದ್ರೆ ಮಸ್ತ್ ಆಕತ್ರಿದ, ಎಲ್ಲರೂ ತಿಂತಾರ್ರಿ. ಭಾಳ ಅಂದ್ರೆ ಭಾಳ ಬಾಯಾಗಿಟ್ರೆ ಕರಗಬೇಕ್ರಿ, ಅಷ್ಟು ಭಾರಿ ಆಗ್ತಾವ ಈ ಚೋಡ. ಈ ವಿಡಿಯೋ ನೋಡಿದ ಕೂಡಲೇ ನೀವು ಮಾಡ್ತೀರಂತ ತಿಳಿದೀನಿ. ಇಲ್ಲಿ ತನಕ ವಿಡಿಯೋ ನೋಡಿದ್ದಕ್ಕೆ ನಮಸ್ಕಾರ, ಧನ್ಯವಾದಗಳು.